ಏನು ಮಲ್ಲಿಕಾರ್ಜುನ್ ಮೇಲೆ ನಾನು ಕೂಡ ಆ ದಲಿತರನ್ನ ಕರ್ಕೊಂಡೋಗಿ ಅವ್ರ ಮೇಲೆ ಕೇಸ್ ಹಾಕಕ್ಕೆ ಬರಲ್ವಾ? ಈ ರೀತಿಯ ದಲಿತರ ಉದ್ಧಾರಕ್ಕೆ ಮಾಡಿರ್ತಕ್ಕಂಥ ಕಾನೂನನ್ನು ನಾವು ದುರುಪಯೋಗ ಮಾಡ್ಕೊಳ್ಳಲ್ಲ. ನಾವು ದಲಿತರಿಗೆ ನೀನು ದಲಿತನಾಗಿರಬೇಡ, ನೀನು ಬಲಿತನಾಗು ಅಂತೇಳಿ ಅಂಬೇಡ್ಕರ್ ನಿಮಗೆ ಕಾನೂನು ಮಾಡಿರ್ತಕ್ಕಂಥದ್ದು. ನೀನು ಎಂದೂ ದಲಿತನಾಗಬೇಡ, ನೀನು ಬಲಿತ ವ್ಯಕ್ತಿಯಾಗು, ನಮ್ಮ ದೇಶದ ಅಭಿವೃದ್ಧಿಯಲ್ಲಿ ನೀನು ನಿನ್ನ ಪಾಲು ಅವಶ್ಯಕತೆ ಇದೆ ಅಂತ ಹೇಳ್ತಕ್ಕಂಥವ್ರೇ ವಿನ ನಾವು ಈ ಒಂದು ಕಾನೂನನ್ನು ದುರುಪಯೋಗ ಮಾಡ್ಕೊಳ್ಳಲ್ಲ. ಏನು ಮಲ್ಲಿಕಾರ್ಜುನ್ ಮೇಲೆ ನಾನು ಕೂಡ ಆ ದಲಿತರನ್ನ ಕರ್ಕೊಂಡೋಗಿ ಅವ್ರ ಮೇಲೆ ಕೇಸ್ ಹಾಕಕ್ಕೆ ಬರಲ್ವಾ? ಈ ರೀತಿಯ ದಲಿತರ ಉದ್ಧಾರಕ್ಕೆ ಮಾಡಿರ್ತಕ್ಕಂಥ ಕಾನೂನನ್ನು ನಾವು ದುರುಪಯೋಗ ಮಾಡ್ಕೊಳ್ಳಲ್ಲ. ನಾವು ದಲಿತರಿಗೆ ನೀನು ದಲಿತನಾಗಿರಬೇಡ, ನೀನು ಬಲಿತನಾಗು ಅಂತೇಳಿ ಅಂಬೇಡ್ಕರ್ ನಿಮಗೆ ಕಾನೂನು ಮಾಡಿರ್ತಕ್ಕಂಥದ್ದು. ನೀನು ಎಂದೂ ದಲಿತನಾಗಬೇಡ, ನೀನು ಬಲಿತ ವ್ಯಕ್ತಿಯಾಗು, ನಮ್ಮ ದೇಶದ ಅಭಿವೃದ್ಧಿಯಲ್ಲಿ ನೀನು ನಿನ್ನ ಪಾಲು ಅವಶ್ಯಕತೆ ಇದೆ ಅಂತ ಹೇಳ್ತಕ್ಕಂಥವ್ರೇ ವಿನ ನಾವು ಈ ಒಂದು ಕಾನೂನನ್ನು ದುರುಪಯೋಗ ಮಾಡ್ಕೊಳ್ಳಲ್ಲ. ಏನು ಮಲ್ಲಿಕಾರ್ಜುನ್ ಮೇಲೆ ನಾನು ಕೂಡ ಆ ದಲಿತರನ್ನ ಕರ್ಕೊಂಡೋಗಿ ಅವ್ರ ಮೇಲೆ ಕೇಸ್ ಹಾಕಕ್ಕೆ ಬರಲ್ವಾ? ಈ ರೀತಿಯ ದಲಿತರ ಉದ್ಧಾರಕ್ಕೆ ಮಾಡಿರ್ತಕ್ಕಂಥ ಕಾನೂನನ್ನು ನಾವು ದುರುಪಯೋಗ ಮಾಡ್ಕೊಳ್ಳಲ್ಲ. ನಾವು ದಲಿತರಿಗೆ ನೀನು ದಲಿತನಾಗಿರಬೇಡ, ನೀನು ಬಲಿತನಾಗು ಅಂತೇಳಿ ಅಂಬೇಡ್ಕರ್ ನಿಮಗೆ ಕಾನೂನು ಮಾಡಿರ್ತಕ್ಕಂಥದ್ದು. ನೀನು ಎಂದೂ ದಲಿತನಾಗಬೇಡ, ನೀನು ಬಲಿತ ವ್ಯಕ್ತಿಯಾಗು, ನಮ್ಮ ದೇಶದ ಅಭಿವೃದ್ಧಿಯಲ್ಲಿ ನೀನು ನಿನ್ನ ಪಾಲು ಅವಶ್ಯಕತೆ ಇದೆ ಅಂತ ಹೇಳ್ತಕ್ಕಂಥವ್ರೇ ವಿನ ನಾವು ಈ ಒಂದು ಕಾನೂನನ್ನು ದುರುಪಯೋಗ ಮಾಡ್ಕೊಳ್ಳಲ್ಲ. ಏನು ಮಲ್ಲಿಕಾರ್ಜುನ್ ಮೇಲೆ ನಾನು ಕೂಡ ಆ ದಲಿತರನ್ನ ಕರ್ಕೊಂಡೋಗಿ ಅವ್ರ ಮೇಲೆ ಕೇಸ್ ಹಾಕಕ್ಕೆ ಬರಲ್ವಾ? ಈ ರೀತಿಯ ದಲಿತರ ಉದ್ಧಾರಕ್ಕೆ ಮಾಡಿರ್ತಕ್ಕಂಥ ಕಾನೂನನ್ನು ನಾವು ದುರುಪಯೋಗ ಮಾಡ್ಕೊಳ್ಳಲ್ಲ. ನಾವು ದಲಿತರಿಗೆ ನೀನು ದಲಿತನಾಗಿರಬೇಡ, ನೀನು ಬಲಿತನಾಗು ಅಂತೇಳಿ ಅಂಬೇಡ್ಕರ್ ನಿಮಗೆ ಕಾನೂನು ಮಾಡಿರ್ತಕ್ಕಂಥದ್ದು. ನೀನು ಎಂದೂ ದಲಿತನಾಗಬೇಡ, ನೀನು ಬಲಿತ ವ್ಯಕ್ತಿಯಾಗು, ನಮ್ಮ ದೇಶದ ಅಭಿವೃದ್ಧಿಯಲ್ಲಿ ನೀನು ನಿನ್ನ ಪಾಲು ಅವಶ್ಯಕತೆ ಇದೆ ಅಂತ ಹೇಳ್ತಕ್ಕಂಥವ್ರೇ ವಿನ ನಾವು ಈ ಒಂದು ಕಾನೂನನ್ನು ದುರುಪಯೋಗ ಮಾಡ್ಕೊಳ್ಳಲ್ಲ.